जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय। जीवनं तव भवतु सार्थकम्, जीवनं तव भवतु सार्थकम्। जन्मदिनमिदम् अयि प्रिय सखे।
ಎಲ್ರಿಗೂ ನಮಸ್ಕಾರ. ನಮ್ಮ ಗೊಲ್ಲಹಳ್ಳಿ ಸುನೀಲ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಅವ್ರಿಗೂ ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೆ ಆಯುಷು ಆರೋಗ್ಯ ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಸಿಗಲಿ. ಎಲ್ರಿಗೂ ನಾನು ನಮಸ್ಕರಿಸ್ತಾ ಈ ಮಾತು.
ಈ ದಿನ ನಮ್ಮ ಹೆಚ್ಗೊಳ್ಳಳ್ಳಿಯ ಸುನೀಲ್ ಕೆಬಿಯ ಕೋಲಾರ ಜಿಲ್ಲಾ ಸದಸ್ಯರಾಗಿ ಕೆಬಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಗಮಿಸಿದ್ದಾರೆ, ನಮ್ಮ ಸ್ನೇಹಿತರೆಲ್ಲರೂ. ಅವ್ರ ಹುಟ್ಟುಹಬ್ಬ ಇನ್ನ ಮತ್ತೆ ಮತ್ತೆ ತುಂಬಾ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ, ಐಶ್ವರ್ಯ ಆರೋಗ್ಯ ಎಲ್ಲವನ್ನು ನೀಡಲಿ ಆ ಭಗವಂತ ಅಂತ ಕೋರ್ಕೊಂತ ಇದೀವಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿಯಾಗಿ ಊರಿನಲ್ಲಿ ಹೆಚ್ಚಾಗಿ ಸೇವೆ ಮಾಡ್ತಾರೆ, ಅದೇ ರೀತಿಯಾಗಿ ಮುಂದುವರಿಸ್ಲಿ. ನಮ್ಮ ಆತ್ಮೀಯ ಸ್ನೇಹಿತರಾದಂತ ಸುನೀಲ್ ಅವರಿಗೆ ಇನ್ನ ಒಳ್ಳೆ ಭವಿಷ್ಯ, ಒಳ್ಳೆ ದಿನಗಳು, ಒಳ್ಳೆ ಕಾಲ ಬರ್ಲಿ ಅಂತ ಹಾರೈಸುತ್ತೇನೆ.
ಮುಳಬಾಗಿಲು ತಾಲೂಕಿನ ಎಚ್ ಗೊಲ್ಲಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸುನೀಲ್ ಅವರು ಸಹಕಾರ ಸಂಘದ ನಮ್ಮ ಸುನೀಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 38ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸ್ನೇಹಿತರಾದ NRS ಮಂಜು ಅವರು ಮತ್ತೆ ಶ್ರೀನಾಥ್ ಅವರು, ಗೊಲ್ಲಹಳ್ಳಿ ಶ್ರೀನಾಥ್, ಗಣೇಶ್ ಮತ್ತು ನಮ್ಮ ಗೌಡ್ರು ಮತ್ತೆ ಅಂತ ನಮ್ಮ ಮಧು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ದೇವರು ಒಳ್ಳೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯವನ್ನು ನೀಡಲಿ ಅಂತೇಳಿ ನಾವು ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀವಿ.
ನನ್ನ ಈ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ನನ್ನ ಸ್ನೇಹಿತರಾದ NRS ಮಂಡಿ ಮಾಲಕರಾದ ಮಂಜಣ್ಣವ್ರಿಗೂ ಮತ್ತು SLV ಮತ್ತು ಬೋವಿ ಸಂಘದ ಅಧ್ಯಕ್ಷರಾದ ಶ್ರೀನಾಥ್ರವ್ರಿಗೂ ಮತ್ತು SLV Byadarahalli Kashi Prasad Reddy ಅವ್ರಿಗೂ, ನಂಗ್ಲಿ ಗಣೇಶಣ್ಣವ್ರಿಗೂ, ನಂಗ್ಲಿ ಮಧು ಅವ್ರಿಗೂ ಮತ್ತು ಪಟ್ರಳ್ಳಿ ಗೌಡ್ರವ್ರಿಗೂ ನನಗೆ ಶುಭ ಕೋರಿದ್ದಾರೆ. ಇವನ್ನೆಲ್ಲ ಸ್ನೇಹಿತರಿಂದ ಶುಭ ಕೋರಿದ್ದಕ್ಕೆ ಸುಪೂರ್ವಕ ವಂದನೆಗಳು.